ಮತ್ತೊಂದಂದ್ರೆ ಈ ಬಿಗ್ ಬಾಸ್ ಜಗದೀಶ್ ಅಥವಾ ಲಾಯರ್ ಜಗದೀಶ್ ಮತ್ತೆ ನಿಮ್ಮ ಮಧ್ಯೆ ಕೆಲವೊಂದು ದಿನಗಳ ಹಿಂದೆ ಒಂದ್ ಸ್ವಲ್ಪ ಆಟೋ ಸಂಬಂಧಪಟ್ಟಂತೆ ಅಥವಾ ಬೈಕ್ ಟ್ಯಾಕ್ಸಿ ಸಂಬಂಧಪಟ್ಟ ಸ್ವಲ್ಪ ಕಿತ್ತಾಟ ಆಗಿತ್ತು.
ಹ್ಮ್ ಹ್ಮ್
ಅದಾದ ನಂತರ ಇಬ್ರು ಧರ್ಮಸ್ಥಳ ಪರವಾಗಿ ಮಾತಾಡಿದ್ರೆ ಧರ್ಮಸ್ಥಳ ಅನ್ಯಾಯ ಆಗಿದೆ, ಅದು ಭೀಮಾ ಆಗಿರ್ಬೋದು ಅಥವಾ ಸುಜಾತ ಭಟ್ ಆಗಿರ್ಬೋದು.
ಹ್ಮ್ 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 ಹ್ಮ್
ಅದಾದ ನಂತರ ಮತ್ತೆ ಜಗದೀಶ್ ಅವರು ಇಲ್ಲ, ನಾವು ಓಲಾ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಟ್ಟೆ ಕೊಡ್ತೇನೆ ಎನ್ನುವಂತ ಮಾತು ಕೂಡ ಹೇಳಿದ್ರು. ಅಥವಾ ಈಗಿನವರು ಸೋಷಿಯಲ್ ಮೀಡಿಯಾದಲ್ಲಿ ದಿನ ನಾಲ್ಕು ನಾಲ್ಕು ವಿಡಿಯೋ ಬಿಡ್ತಾನೆ ಇರ್ತಾರೆ.
ಸರ್, ಈಗ ಸರ್ ಒಂದು ಸತ್ಯ ಹೇಳ್ಬಿಡ್ತೀನಿ ಕೇಳಿ. ಆ ಜಗದೀಶ್ ಮೈಂಡ್ ನಾನು ಆಗ್ಲೇ ಹೇಳ್ದಂಗೆ ಅವನೊಬ್ಬ ಹುಚ್ಚ ಅನ್ನೋ ರೀತಿಲಿ ಹೇಳಿದ್ದು. ಕಾಲಕ್ರಮೇಣ ಅವನ್ನ ಅಬ್ಸರ್ವ್ ಮಾಡ್ತಾ ಅಬ್ಸರ್ವ್ ಮಾಡ್ತಾ ಒಂದಷ್ಟು ವಿಡಿಯೋಗಳನ್ನ ನೋಡ್ತಿದ್ರೆ ಅವನಿಗೆ ಕಂಪ್ಲೀಟ್ಲಿ ಇದೊಂದು ಹುಚ್ಚಾಗ್ಬಿಟ್ಟಿದೆ ಅವನಿಗೆ. ಅವ್ನಿಗೇನು ಅಂದ್ರೆ ಸೋಷಿಯಲ್ ಮೀಡಿಯಾನೋ ಇಲ್ಲ ಇನ್ನೊಂದೋ ಮತ್ತೊಂದೋ, ಅವನ ವಿಚಾರ ಪ್ರಚಾರದಲ್ಲಿ ಇರ್ಬೇಕು ಅಷ್ಟೇ ಅವನಿಗೆ ಬೇಕಾಗಿರೋದು. ಅವನಿಗೆ ಧರ್ಮಸ್ಥಳದಲ್ಲಿ ಏನೋ ತೀರ್ಪು ತೆಗೆದು ಬಿಡ್ಬೇಕು, ಇಲ್ಲಿ ಬೈಕ್ ಟ್ಯಾಕ್ಸಿನೇನೋ ತಂದ್ಬಿಟ್ಟು ಜನಕ್ಕೆ ಒಳ್ಳೇದ್ ಮಾಡ್ಬೇಕು, ಕೆಟ್ಟದ್ ಮಾಡ್ಬೇಕು, ಇಲ್ಲ ಆಟೋ ಡ್ರೈವರ್ ಇದ್ ಮಾಡ್ತಿರೋದ್ರಿಂದ ಅವ್ರಿಗೇನೋ ಇನ್ನೇನೋ ಮಾಡ್ಬಿಡ್ಬೇಕು, ಅದಲ್ಲ. ಏನ್ ಸಬ್ಜೆಕ್ಟ್ ಓಡ್ತಾ ಇದೆ ಆ ಸಬ್ಜೆಕ್ಟ್ ಇಂದ ಅವ್ನು ಬೀಳ್ಬೇಕು. ಬಿದ್ದಾದ್ಮೇಲೆ ಅದ್ರಲ್ಲೇನೆ ಅವನು ಉಗಿಸ್ಕೊಳಕಾದ್ರೂ ಸರಿ ಇರ್ತಾನೆ, ಉಗುಳಿಸ್ಕೊಳಕಾದ್ರೂ ಸರಿ ಇರ್ತಾನೆ. ಕಂಪ್ಲೀಟ್ಲಿ ಅವನ ಹೆಸರು ಚಾಲ್ತಿಲಿ ಓಡ್ತಾ ಇರ್ಬೇಕು ಆ ವಿಚಾರದಲ್ಲಿ. ಅವನ್ ಅಷ್ಟೇ, ಅದ್ ಬಿಟ್ರೆ ಇನ್ನೇನು ಇಲ್ಲ. ಅವನು ಟೋಟಲ್ ಖಾಲಿ ಡಬ್ಬ, ಅದ್ರೊಳಗಡೆ ಒಂದ್ ಕಲ್ಲು, ಒಂದೊಂದ್ ಕಲ್ಲು ಇದ್ದಂಗೆ ಇವನೇ ಬೇಕು ಅಂದಾಗ ಅಳ್ಳಾಡ್ಸ್ಕೊಂತ ಇರ್ತಾನೆ ಅಷ್ಟೇ. ಇದು ಬಿಟ್ರೆ ಇನ್ನೇನಿಲ್ಲ ಜಗದೀಶ್ ಬಗ್ಗೆ.
ಸರ್, ನೀವು ಪರ್ಟಿಕ್ಯುಲರ್ ವಿಷಯ ಬಂದಾಗ ನೀವು ಯಾವ ಪಾರ್ಟಿ ಸಪೋರ್ಟ್ ಮಾಡ್ತೀರಿ?
ಸರ್, ನಾವು ಮೂರ್ ಪಾರ್ಟಿಗೂ ಸಪೋರ್ಟ್ ಮಾಡೋದೇ ಇಲ್ಲ ಸರ್.
ಈಗ ಇರುವಂತ ದೊಡ್ಡ ಪಾರ್ಟಿ.
ಸರ್, ಈಗಿರುವಂತದ್ದು ನೋಡಿ, ಜನರ ಮನಸ್ಸಲ್ಲಿ ಅಗಾಧವಾಗಿ ಉಳ್ಕೊಳ್ಳುವಂತ ಕೆಲಸ ಮಾಡ್ತಾ ಇದಾರೆ KRS ಪಕ್ಷದವರು. ಯಾಕೆ ಅಂದ್ರೆ ನೋಡಿ ಸರ್, ನಾವು ಇವತ್ತು ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಕಾಂಗ್ರೆಸ್, JDS, BJP ಈ ಮೂರು ಪಕ್ಷದಲ್ಲೂ ಕೂಡ ಕಾರ್ಯಕರ್ತರುಗಳು ಇರ್ಬೋದು, ಬೇರೆ ಬೇರೆಯವ್ರು ಎಲ್ಲರೂ ಕೂಡ, ಜನನು ಕೂಡ ಅದ್ರಲ್ಲಿ ಒಲವು ತೋರಿಸಿರ್ಬೋದು. ಜಾತಿ ಅಂತ ಓಟ್ ಹಾಕೋರು ಇರ್ಬೋದು, ಇಲ್ಲ ನಮ್ಮ ಪಕ್ಷ ಅಂತ ಓಟ್ ಹಾಕೋರು ಇರ್ಬೋದು, ಇಲ್ಲ ಒಂದ್ ಒಳ್ಳೆ ಕ್ಯಾಂಡಿಡೇಟ್ ಅಂತಾನು ಕೂಡ ಓಟ್ ಹಾಕುವಂತ ರೀತಿಲಿ ಇರ್ಬೋದು. ಆತರ ಆ ಮನಸ್ಥಿತಿಲಿ ನಾವು ಕೂಡ ಇದ್ದಂತವ್ರು. ಈ ಮನಸ್ಥಿತಿಲಿ ನಾವು ಸಾಕ್ತಿದ್ರೆ ಮುಂದಿನ ಪೀಳಿಗೆ ನಾವ್ ಹೆಂಗೆ ಇವತ್ತು ಈ ಸ್ಥಿತಿಲಿ ಇದೀವಿ, ನಮ್ಗಿಂತ ಕೀಳು ಸ್ಥಿತಿಗೆ ಹೋಗ್ಬಿಡುತ್ತೆ ಮುಂದಿನ ಪೀಳಿಗೆ. ಯಾಕೆಂದ್ರೆ ಭ್ರಷ್ಟಾಚಾರ ಅವಾಯ್ಡ್ ಆಗ್ತಾ ಇಲ್ಲ, ಯಾರೇ ಬಂದ್ರು ಅವಾಯ್ಡ್ ಆಗ್ತಾ ಇಲ್ಲ. ಮತ್ತೆ ಈಗೇನು ಈಗ ನಾವು ಈಗ ನೋಡಿ, ದೊಡ್ಡ ದೊಡ್ಡ ಮಂತ್ರಿಗಳು ಇವ್ರಿಗೆಲ್ಲ ಬರೀ ಬಕೆಟ್ ಹಿಡ್ಕೊಂಡೆ ಜೀವನ ಸಾಕ್ತಾರೆ. ಯಾಕೆ ಅಂದ್ರೆ ಇವ್ರು ಹೊಟ್ಟೆಪಾಡು ನಡಿಬೇಕಲ್ಲ ಅನ್ಕೊಂಡು ಹಿಂಗೆಲ್ಲ ನಾಕ್ತಿರೋದ್ರಿಂದ ಇದು ಈ ತಲೆಗೆ ಅಂತ್ಯ ಆಗ್ಬೇಕು. ಮುಂದಿನ ಪೀಳಿಗೆ ಒಂದೊಳ್ಳೆ ಉಜ್ವಲವಾದ ಭವಿಷ್ಯ ರೂಪಿಸುವಂತ ರೀತಿಯ ಒಂದು ಸಮಾಜ ಆಡಳಿತ ಪಕ್ಷನ ತರುವಂತ ಕೆಲಸ ಆಗ್ಬೇಕು. ಎಲ್ಲೋ ಒಂದ್ ಕಡೆ KRS ಪಕ್ಷ ಕೆಲಸ ಮಾಡ್ತಾ ಇದೆ, ಜನ ಕೈ ಹಿಡಿಬೇಕು. ಜನ ಕೈ ಹಿಡಿಲಿಲ್ಲ ಅಂದ್ರೆ ಇದು ಜನಗಳು ತಮಗ್ ತಾವೇ ಮಾಡ್ಕೊಳ್ಳೋ ಅಂತ ಒಂದು ದ್ರೋಹ ಅಷ್ಟೇ. ಯಾಕಂದ್ರೆ ಕೊಡ್ಬೇಕು, ಅವಕಾಶಗಳು ಕೊಡ್ಬೇಕು ಸರ್. ಅದು
ನೀವೇನಾದ್ರೂ KRS ಪಕ್ಷದ ಸಂಪರ್ಕದಲ್ಲಿದ್ದೀರಾ?
ಸರಿ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ.